ಇವರಿಗೆ ಗೃಹ ಲಕ್ಷ್ಮಿ ಕೊಡ್ತಾರ. ಅವ್ರ ಮನ್ಯಾಗ ಅವರು ಯಜಮಾನರು ಬಡದ ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರ.
ಓಕೆ.
ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ.
ಅಲ್ಲಲ್ಲ, ನೀವು ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ನೀವು ಇನ್ನ ಡಬಲ್ ಕೊಡ್ರಿ, ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು ಮಂತ್ರಿಗಳೇ,
ಇದ್ದಾರೆ, ಇಷ್ಟಾದ್ರೂ ಹೇಳ್ಬಿಡಿ,
ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಆಯ್ತು.
ಹೇಳ್ಬಿಡಿ.
ನೀವು ಉತ್ತರ ಕೊಡ್ರಿ. ನಾ ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ 5 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. 5 ತಿಂಗಳ ಗಟ್ಟಲೆ ಆ ಮಹಿಳೆಯರು ನಮ್ಮ ಮನೆ
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು,
ಏನ್
ಆಫೀಸ್ಗೆ ಬರ್ತಾರ, ನಮ್ಗೆ 5 ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಅದು ಪಟ್ಟಿ ಕೊಡಿ.
ಒಂದೇ ನಿಮಿಷ, ತಾವು ಹೇಳಿದ್ರಿ 9 ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗೆ ಕೊಟ್ಟಿದ್ದೀರಾ, ಏನ್ ಮಾಡಿದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿಯನ್ನ ಕೊಡೋದು ಬೇಡ. 1 ಕೋಟಿ 21 ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಈಗಾಗಲೇ ನಾವು 1 ಕೋಟಿ 18 ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವು ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ 34,000 ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದ್ದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನ್ ಕೊಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಿ ಆಯ್ತಾ, ನಾವ್ ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವ್ರು ಹೇಳ್ದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು
ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ ಅವ್ರು.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಆಯ್ತು, ಮಂತ್ರಿ ಅವರು
ನಿಮ್ಮ
ಸರಿ ಸರಿ, ನೀವು ಕೊಟ್ಟಿದ್ರೆ
ಹೇಳಿದ್ದೀರಿ,
ಕ್ಷೇತ್ರದಲ್ಲಿ ಸರ್ ಒಂದು ನಿಮಿಷ, ಸರ್ ಒಂದು ನಿಮಿಷ, ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್.
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್. ನನಗೊಂದು
ಓಕೆ
ಮಾನ್ಯ ಅಧ್ಯಕ್ಷರೇ
ಅರ್ಧ ಗಂಟೆ ಟೈಮ್ ಕೊಡಿ.
ಓಕೆ,
ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ 5 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. 5 ತಿಂಗಳ ಗಟ್ಟಲೆ ಆ ಮಹಿಳೆಯರು ನಮ್ಮ ಮನೆ ಆಫೀಸ್ಗೆ ಬರ್ತಾರ, ನಮ್ಗೆ 5 ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು, ಅದು ಪಟ್ಟಿ ಕೊಡಿ. ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಪ್ರತಿ ತಿಂಗಳು ಯಾಕೆ ಕೊಡಂಗಿಲ್ಲ ನೀವು?
ಅರ್ಥ ಇದೆ. ಈಗ 100 ಜನರಲ್ಲಿ 3 ಜನರಿಗೆ ಬಂದಲ್ಲ, 97 ಜನರು ಸಂತೋಷದಿಂದಿದ್ದಾರೆ. ಆ 3 ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ, ನಮ್ಮ ಸರ್ಕಾರ ಆಗ್ಲಿ, ಆ 3
ಏ ಮೇಡಮ್, ನಿಮ್ಗ
ಸಿದ್ದು ಸವದಿ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮನೆ
ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಿಗೆ ಹೇಳೋದು ಮೇಡಮ್ ಅದನ್ನ?
ಮಂತ್ರಿಗಳಿಗೆ ಕೊಡ್ಲಿ, ಮಂತ್ರಿ ಕೊಡಬೇಕು.
ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ,
ಅದ್ರ ಜನ ಎಷ್ಟು ಕಷ್ಟ ಪಡ್ತಾರ ಅವ್ರಿಗೆ ಗೊತ್ತಿಲ್ಲ, ಅದ್ರ ಅಲ್ಲಿ ಸ್ಥಳೀಯವಾಗಿ.
ಆಯ್ತು ಆಯ್ತು. ಈಗ ನನ್ನ ಕಷ್ಟ ಸ್ವಲ್ಪ ನೋಡಿ, ನೀವು
ಯಾಕಂದ್ರೆ ಮಾನ್ಯ ಅಧ್ಯಕ್ಷರೇ, ನಾನೇನ್ ಹೇಳ್ತೇನೆ, ಇದು ಇವರಿಗೆ ಗೃಹ ಲಕ್ಷ್ಮಿ ಕೊಡ್ತಾರ.
ನಮ್ಮ ಕಷ್ಟ ಅರ್ಥ ಮಾಡಿ ಮುಂದೆ ಹೋಗ್ಲಿ.
ಅವ್ರ ಮನ್ಯಾಗ ಅವರು ಯಜಮಾನರು ಬಡದು ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರೆ.
ಓಕೆ,
ಇದ್ರಾಗ 90% ಇದೆಲ್ಲ ರೊಕ್ಕ.
ಆಯ್ತು, ಮುಂದೆ ಹೋಗ್ಲಿ.
ಏ ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಮೇಡಮ್, ಹೇಳ್ತೇನೆ ಬಿಡ್ರಿಲ್ಲ, ನಾ ನೀವು ಹಿಂದ್ಗಡೆ ಉತ್ತರ ಕೊಡ್ರಿ.
ಈ ಕಡೆ ಅಲ್ಲ, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು. ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದ್ನಾದ್ರೂ ಹೇಳಿ ಬಿಡಿಸಿ. ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ,
ಅಲ್ಲಲ್ಲ, ನೀವು ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ನೀವು ಇನ್ನ ಡಬಲ್ ಡಬಲ್ ಕೊಡ್ರಿ, ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು ಮಂತ್ರಿಗಳೇ,
ಇದ್ದಾರೆ, ಇಷ್ಟಾದ್ರೂ ಹೇಳ್ಬಿಡಿ,
ನಾ ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಆಯ್ತು
ಹೇಳ್ಬಿಡಿ
ನೀವು ಉತ್ತರ ಕೊಡ್ರಿ. ನಾವು ಯಾವ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯೋಜನೆ ನಾವು ಬಂದ್ ಮಾಡೋಣಂಗಿಲ್ಲ.
ಆಯ್ತು,
ಬಡವರ ಪರವಾಗಿ ನೀವು ಕೊಟ್ಟಂಗ್ ಮಾಡಬೇಡ್ರಿ, ಅಟ್ಟ ಕೊಟ್ಟಂಗ್ ಮಾಡಬೇಡ್ರಿ.
ಓಕೆ, ಇನ್ನು ಓಕೆ
ರೊಕ್ಕ ಹೋಗಿರಬಾರ್ದು, ಕೊಟ್ಟಂಗ ಆಗಿರ್ಬೇಕು.
ಓಕೆ.
ಪ್ರಚಾರ ತಗೊಳ್ಳೋದಟ್ಟ ಆಗಬಾರ್ದು.
ಮಾಡ್ದಲ್ಲ, ಕೊಟ್ಟೆ ಕೊಡ್ತಾ ಇದ್ದೀವಲ್ಲ, ಕೊಟ್ಟಂಗೆ ಏನ್ ಮಾಡ್ತಾ
ನೀವು
ನಾರಾಯಣ ಸ್ವಾಮಿ
ಇಲ್ಲ,
ಒಂದ್ ಮಿನಿಟ್ ತಡ್ರಿ
ಅವರೇ,
ಕೊಡ್ತಾ ಇದ್ದೀವಲ್ಲ, ಯಾಕೆ ಕೊಟ್ಟಂಗೆ ಮಾಡ್ತಾ ಇದ್ದೀವಿ?
ನಾರಾಯಣ ಸ್ವಾಮಿ ಕೂತ್ಕೊಳ್ಳಿ, ಈಗ ಅವ್ರು ಅಷ್ಟೇ ಇರ್ಬೇಕಲ್ಲ.
ನಾಗರಾಜ್ ಅವ್ರ, ಒಂದ್ ಮಿನಿಟ್ ಮಾತಾಡ್ತೀನಿ ಬಿಡ್ರಿ. ಅದು ನಿಮ್ಮದು ಯೋಜನೆ, ನಿಮ್ಮ ಜನರ ಮ್ಯಾಗ ಪ್ರೀತಿ ಅಂದ್ರ ಅದು ನೇರವಾಗಿ ಹೋಗಿ ಮುಟ್ಟುವಂತದ್ದನ್ನ ನೀವು ಮಾಡ್ರಿ. ಇಷ್ಟ ಇರ್ರಿ. ಈಗ ಹೇಳಿರಿ 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಮುಟ್ಟಿದ, ಉಳಿದವ್ರಿಗೆ ಕೊಡ್ರಿ.
ಸರ್. ಯಾವ ಮಧ್ಯವರ್ತಿನೂ ಇಲ್ಲ ಇಲ್ಲಿ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಫಸ್ಟ್ ಟೈಮ್
ಹೌದ್ರಿ, DBT ಮುಖಾಂತರ ಕೊಡ್ತೀರಿ, ಕೊಡ್ರಿ ಮೇಡಮ್.
ಬರೀ ಒಂದು ವಿಧವಾ ವೇತನ ತಗೊಳ್ಬೇಕಂದ್ರೆ
ನಾ ಮಾತಾಡ್ತೀನಿ ಕೊಡ್ರಿ
ಮೇಡಮ್, ಫಸ್ಟ್ ಟೈಮ್ ಅಲ್ಲ,
8,000
ಆಯ್ತು
ಅಧ್ಯಕ್ಷರೇ.
ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಇದ್ರು.
ಆಯ್ತು,
ಒಂದೇ ಒಂದು ಬಟನ್ ಒತ್ತಿದ್ರೆ ಒಂದು ತಿಂಗಳಿಗೆ ಸುಮಾರು 3,000 ಕೋಟಿ ದುಡ್ಡು ಹೋಗುತ್ತೆ
ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕೂಡ ಕೊಡುವಂತದ್ದು ಮಾಡಿದಾರ. ಇದು ಕರ್ನಾಟಕ ರಾಜ್ಯದಲ್ಲ, ಸನ್ಮಾನ್ಯ
ಆಯ್ತು.
ಮಹಿಳೆಯರಿಗೆ.
ನರೇಂದ್ರ ಮೋದಿ ಅವರು DBT ಮುಖಾಂತರ ಎಲ್ಲಾ ಕಳಿಸ್.
ಮಹೇಶ್
ಮೇಡಮ್ ಆಮೇಲೆ ಮಾತಾಡ್ರಿ, ನಾ
ಯಾವುದೇ ಮಧ್ಯವರ್ತಿ ಇಲ್ಲ.
ತೆಂಗಿನಕಾಯಿ ಅವರೇ, ಮಂತ್ರಿಗಳ ಅವ್ರು
ಮಾತಾಡೋದು ಸ್ವಲ್ಪ ಯಾವಾಗೋ ಇದ್ದೆ ನನಗ
ಅಲ್ಲ, ನೀವು ಮಾತಾಡಿ, ನೀವು
ಮಾತಾಡ್ಲಿ.
ನನ್ನ ಅನಿಸಿಕೆ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾ ಹೇಳ್ಕೋಬೇಕು ಅಧ್ಯಕ್ಷರ ಮುಖಾಂತರ.
ಮಾತಾಡಿ, ನೀವು ಮಾತಾಡೋದಕ್ಕೆ ಬೇಡ ಅಂತ ಇಲ್ಲ, ನಾವು ಸಮಾಧಾನದಿಂದ ಕೇಳ್ತಾ ಇದೀವಿ. ಸದನಕ್ಕೆ ತಪ್ಪು ಮಾಹಿತಿ ಕೊಡಬೇಡಿ ಅಂತ ಅಷ್ಟೇ
ಮಂತ್ರಿಗಳೇ,
ನೀವು ಮಾಡ್ರಿ, ನೆಕ್ಸ್ಟ್ ಸಲ ಮಾಡ್ರಿ.
ನಾನು ಕೇಳ್ತಾ ಇರೋದು, ಅಷ್ಟೇ ಹೇಳ್ತಾ ಇರೋದು ನಿಮ್ಗೆ.
ಮಂತ್ರಿ ಅವರೇ, ಈಗ ಮಂತ್ರಿಗಳು.